ಈ ನಮ್ಮ ಆನೇಕಲ್ ತಾಲೂಕಲ್ಲಿ ಅರಿವು ಭಾಷೆ, ಅರಿವು ಅರಿವು ಅದೇ ಬಾಂಗೋ ಪೊಂಗೋ ಅಂತ ಎಲ್ಲ ಅಣ್ತಂಬಿಗಳಿಗೂ ಇನ್ನು ಮಾಧ್ಯಮದ ಮುಖಾಂತರ ಸೊಲ್ರದೇನಂಡಕ ನೀವು ಏನಂಡಕ ನಂಗೆ ಪಿರೋಗ ಹಿಂಗೆ ಆನೇಕಲ್ ತಾಲೂಕಲ್ಲಿ ಅರಿವು ಸಾವಿರ ಕ್ರಮ ಕನ್ನಡ ಶೇಖರಾಗ ಮಾ ಪೇಸರಾಗ ಮಗ್ತಾರ ಕಮ್ಮಿ ಕರಾಗ ಆಮೇಲೆ ಈಗ ಯಾರೋ ದಾಸರು ಕಮ್ಮಿ ಅದೆಲ್ಲ ಬಿಟ್ಟೋಡೋಣ. ಬಿಟ್ಟೋಟು ಪರೀರ್ ಗಿರೀರ್ ಬರ್ಸೋಕೆ ಹೋಗೋಣ. ಒಲೆ ರೋಡ್ ಬರ್ಸ್ನಾಕ ಮಿನ್ನಿకి ಉಂಗ್ ಪುಳ್ಳಿ ಕುಟ್ಟಿಗಳಿಗೆ ಫ್ಯೂಚರ್ ಪೆರಿದಾಗೆ ನಂಗೆ ಪರೀರು ನಂಗೆ ಅಪ್ಪಡೆ ಮೀಸಿಕ್ತಿರ್ನಾಕ ಮೀಸಿಗೆ ಯಾರಿಗೂ ಹಿಂದಕ್ಕಿರ್ದಿಲ್ಲ. ಆಮೇಲೆ ಕೆಲವರು ಕನ್ನಡ ಪೇಸರು ಮಗ್ತಾರೆ ಇನ್ನೊಂದನ್ನು ಏ ನಂಗೆ ಮಂಗ್ತಾರೆ ನಂಗೆ ಚಲವಾದಿಗ ಅಂಡಕ ಉಂಗುಳ್ಕು ಟಿಕೆಟ್ ಹಿಂದಕ್ಕಿರಲಿ ಹಂಗೆ ಅಂಡಕ ಉಂಗ್ ಪುಳ್ಳಿ ಕುಟ್ಟಿಗಳಿಗೂ ರಾಜಕೀಯವಾಗಿ ಅನುಕೂಲ ಹಿಂದಕ್ಕಿರದಿಲ್ಲ, ಎಜುಕೇಷನ್ನು ಅನುಕೂಲ ಹಿಂದಕ್ಕಿರಲಿ. ಅಪ್ಪಡೆ ದಯచేಸಿ ಪೆರೋಗು ಸಿನ್ನೋಗ್ತಾ ನಾನು ನಿನ್ನ ಕೋಟ್ ಕರ್ದಂಡಕ ಇಂದು ತಮಿಳು ಪೇಸರು ಪರೀರು ಎಲ್ಲರೂ ಕೂಡ ಪರೀರು ಅಂತ ಸೊಲ್ಕೊಡ್ತಿಂದ ಮೇಲೆ ಒಲೆಯರು ಒಲೆದ ಒಡೆಯ ಒಲೆಯರು ಅಂಡನೇ ಬರ್ಸೋಣೆ. ದಯచేಸಿ ಯಾರು ಸಿಕ್ಬುಕ್ ಮಾಡಂಗ ಏ ಮಾ ಯಾರೋ ಬಂದು ಯಾರೋ ಮೇಷ್ಟ್ರು ಬಂದಟ್ಟು ಗೌನು ಬಂದು ಮೇಷ್ಟ್ರು ನಮ್ಮ ಕಡೆ ಎಲ್ಲ ಊರುಗಳಾಗೆಲ್ಲ ಮೇಷ್ಟ್ರು ಯಾರೋ ನಮ್ಮ ರೆಡ್ಡಿ ಸ ಗೌಡ್ರು ಬ್ರಾಹ್ಮಣ ಬಂದ ಸ್ವಾಮಿ ಬಂದಟ್ಟಾಗ ಏ ಯಾವ್ದು ನಿಮ್ಮ ಜಾತಿ ಅಂದರೆ ಸ್ವಾಮಿ ನಾವು ಒಲೆಯರು ಸ್ವಾಮಿ ಮಾಲೋಳು ಸ್ವಾಮಿ. ಅದನ್ನು ಬಿಟ್ಟು ಭಾಳ ಸ್ಪಷ್ಟವಾಗಿ ನಾವು ಒಲೆಯರಂತಲೇ ಬರ್ಸ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ.